ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಮುರ್ಡೇಶ್ವರ ಉತ್ತರ ಕೊಪ್ಪ ಕ್ರಾಸ್ ಬಳಿ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣಕ್ಕೆ ಮುಂದಾದ I R B. ಪ್ಲೈಓವರ್ ನಿರ್ಮಾಣ ಮಾಡದೆ ನಾವು ರಸ್ತೆ ಕಾಮಗಾರಿ ನಡೆಸಲು ಬಿಡಲಾರೆವು ಎಂದು ಪ್ರತಿಭಟನೆಗಿಳಿದ ಸ್ಥಳೀಯ ಸಾರ್ವಜನಿಕರು. ಸ್ಥಳಕ್ಕೆ ಭೇಟಿ ಕೊಟ್ಟು ಸಾರ್ವಜನಿಕರ ಮನವೊಲಿಸಲು ಪ್ರಯತ್ನಪಟ್ಟು ವಿಫಲವಾದ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿ. ಸಹಾಯಕ ಆಯುಕ್ತ ಡಾಕ್ಟರ್ ನಯನಾ ಅವರ ಮಧ್ಯಪ್ರವೇಶಿಸಿದರೂ ಪಟ್ಟು ಬಿಡದ ಸಾರ್ವಜನಿಕರು. ಭಟ್ಕಳ ತಾಲೂಕಾ ಮುರುಡೇಶ್ವರ ಉತ್ತರಕೊಪ್ಪ ಕ್ರಾಸ್ ಬಳಿ I R B company ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣಕ್ಕೆ ಮುಂದಾದಾಗ ಫ್ಲೈಓವರ್ ನಿರ್ಮಾಣ ಮಾಡದೆ ರಸ್ತೆ ನಿರ್ಮಾಣ ಮಾಡಲು ಬಿಡಲಾರೆವು ಎಂದು ಸಾರ್ವಜನಿಕರು ಪ್ರತಿಭಟನೆಗೆ ಇಳಿದಿದ್ದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಪಿಡಿ ಸಾರ್ವಜನಿಕರ ಮನವೊಲಿಸಲು ವಿಫಲವಾದಾಗ ಸಹಾಯಕ ಆಯುಕ್ತರು ಮಧ್ಯಪ್ರವೇಶಿಸಿದರು. ಸ್ಥಳೀಯ ಸಾರ್ವಜನಿಕರು ಪಟ್ಟು ಬಿಡದ ಕಾರಣ ಸ್ಥಳಕ್ಕೆ ಆಗಮಿಸಿದ್ದ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು I R B ಕಂಪನಿಯ ಇಂಜಿನಿಯರ್ ಬಂದ ದಾರಿಗೆ ಸುಂಕವಿಲ್ಲದಂತೆ ವಾಪಸ್ ತೆರಳಿದ ಘಟನೆ ನಡೆದಿದೆ.
ಇವರು ಇವ್ರ ಪ್ಲಾನ್ ತೋರಿಸ್ತೀನಿ ನಮ್ಗೆ. ಅದು ಎರಡು ರಸ್ತೆ ತೋರಿಸ್ಲಿ, ಹೇಗೆ ಮಾಡ್ತಾರೆ, ಎಲ್ಲ ಎಲ್ಲಿ ಕ್ರಾಸಿಂಗ್ ಕೊಡ್ತಾರೆ ಅಂತೇಳಿ ಅದು ಮಾಡಿ. ಈಗ ಐದು ಗಾಡಿ ಬಂದವರು ಇದೇ ಹೇಳಿದ್ರೆ ನಾವು
ಕೆಲಸ ಮಾಡ್ಲಿಕ್ಕೆ ಬಂದ ಕ್ರಾಸಿಂಗ್ ಎಲ್ಲಿ ಕೊಡ್ತೀರಿ ನೀವೀಗ? ನಾವು ಈಗ ಉತ್ತರ ಕೊಪ್ಪ ರೋಡ್ ಹೋಗ್ಬೇಕು, ಕ್ರಾಸಿಂಗ್ ಎಲ್ಲಿ ಕೊಡ್ತೀರಿ? ಮುರುಡೇಶ್ವರದಿಂದ ಬರ್ತೀರಿ ನಾವು, ಮಕ್ಕಳೆಲ್ಲ ಬರ್ತಾರೆ, ಎಲ್ಲಿ ಕ್ರಾಸಿಂಗ್ ಕೊಡ್ತೀರಿ ನೀವು?
ಎಲ್ಲೂ ಇಲ್ಲ. ನಾವು ಗಲಾಟೆ ಮಾಡಿ ಸಾಲೆ ಮಕ್ಕಳಿಗೆ ಬೇಕಂತೇಳಿ ಇಲ್ಲೇ ಬ್ರಿಡ್ಜ್ ಆಚೆಗೆ ಒಂದು ತಗೊಂಡಿದ್ದೇವೆ, ತೆರಮಕ್ಕಿ ಸಬಾತಿ ಕ್ರಾಸ್ ಅಲ್ಲಿ ಒಂದು ಕ್ರಾಸಿಂಗ್ ತಗೊಂಡಿದ್ದೇವೆ.
ನೀವು ಒಟ್ಟಾಸಿ ಮಾಡ್ಕೊಂಡು ಹೋಗ್ಬಿಡುದಾ?
ಅದು ಗಲಾಟೆ ಮಾಡಿ ತಗೊಂಡಿದ್ದೇವೆ, ನೀವೇ ಕೊಟ್ಟದ್ದಲ್ಲ.
ಅಲ್ಲ, ಈಗ ನಿಮ್ಮ ಉದ್ದೇಶ ಏನಂತ ಹೇಳಿದ್ರೆ ಇದನ್ನ ಈಗ ಒಂದೇ ನಿಮಿಷ ಸಮಾಧಾನ
ಮಾತಾಡ ಮಾತಾಡ ಮಾತಾಡ
ಈಗ ಮಾಡೋದೇ ಬೇಡ ಅಂತಲ್ಲ, ನೀವು ಅನುಮತಿ ಕೊಟ್ರೆ ನಿಮ್ಮ ಘರ್ಷಣೆ ಇಲ್ಲದೆ ನಿಮ್ಮ ಪ್ರೀತಿಯಿಂದ ಸರ್ ನೀವು ಮಾಡಿ, ನಿಮ್ಮ ಭರವಸೆ ಮೇಲೆ ನನ್ನ ನಂಬಿಕೆ ಇದೆ.
ಮಾತಾಡ, ಯಾರು ಮಾತಾಡ? ಇಲ್ಲ ಇಲ್ಲ, ಭರವಸೆ ಭರವಸೆ ಇಲ್ಲ, ಭರವಸೆ ಇಲ್ಲ,
ಐದು ವರ್ಷ ಆಯ್ತು, ಐದು ವರ್ಷ ಆಯ್ತು, ಐದು ವರ್ಷ ಆಯ್ತು ನೀವು ಕೊಡಿಸುವಾಗ.
ಐದು ವರ್ಷ ಆಯ್ತು, ಭರವಸೆ ಇಲ್ಲ, ಮಾಡ್ಲಿಕ್ಕೆ ಕೊಡೋದಿಲ್ಲ.
ತಾಲೂಕು ಆಫೀಸಲ್ಲಿ ತಾಲೂಕು ಆಫೀಸಲ್ಲಿ ಮೀಟಿಂಗ್ ಕರೀರಿ. ಎ ಸಿ ಎ ಸಿ ಅವ್ರ ನೇತೃತ್ವ ಅಲ್ವಾ? ಎ ಸಿ ಅವ್ರ ನೇತೃತ್ವ.
ಐದನೇ ವರ್ಷ ನೀವು ಬರುತ್ತಿದ್ದು,
ತಾಲೂಕು ಆಫೀಸಲ್ಲಿ ಮೀಟಿಂಗ್ ಎ ಸಿ ಅವ್ರ ನೇತೃತ್ವದಲ್ಲಿ ಕರೀರಿ, ನಾವೆಲ್ಲರೂ ಬರ್ತೇವೆ.
ಐದನೇ ವರ್ಷ.
ನಾವು ಮಿನಿಸ್ಟರ್ಗೂ ಹೇಳ್ತೇವೆ ಬರ್ಲಿ.
ಐದು ವರ್ಷ ಆಯ್ತು, ಐದು ವರ್ಷ ಆಯ್ತು ಇದೇ ಹೇಳು.
ಹೌದು ವೀಕ್ಷಕರೇ, ಈ I R B company ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಜಿಲ್ಲೆಯಾದ್ಯಂತ ನಡೆಸಿದ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಇಡೀ ಉತ್ತರ ಕನ್ನಡ ಜಿಲ್ಲೆಗೆ ಜಿಲ್ಲೆಯೇ ನಲುಗಿ ಹೋಗಿತ್ತು. ಈ ಕಾರಣ ಅಸಂಖ್ಯ ಸಾವು ನೋವುಗಳು ಈಗಲೂ ಸಂಭವಿಸುತ್ತಿದೆ. ಜಿಲ್ಲೆಯಲ್ಲಿ ಈ ಸಂಬಂಧ ಸಾರ್ವಜನಿಕರು ಇಂತಹ ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸಿ ವೈಜ್ಞಾನಿಕ ಕಾಮಗಾರಿ ನಡೆಸುವಂತೆ ಹೇಳುತ್ತಲೇ ಬರುತ್ತಿದ್ದಾರೆ. ಮುರುಡೇಶ್ವರ ಉತ್ತರ ಕೊಪ್ಪ ಕ್ರಾಸ್ ಹಿಡಿದು ಭಟ್ಕಳದ ವಿವಿಧ ಭಾಗದಲ್ಲಿ ಫ್ಲೈಓವರ್ ಗಟಾರಗಳಂತಹ ನಿರ್ಮಾಣ ಮಾಡುವಂತೆ ಎಂಟು ವರ್ಷಗಳಿಂದ ಸಾರ್ವಜನಿಕರು ಬೇಡಿಕೆ ಇಡುತ್ತಲೇ ಬರುತ್ತಿದ್ದಾರೆ. ಆದರೆ ಈ I R B ಹಾಗೂ ಹೆದ್ದಾರಿ ಪ್ರಾಧಿಕಾರ ಸಾರ್ವಜನಿಕರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ನೀಡದೆ ತನ್ನ ಮನಕ್ಕೆ ಬಂದಂತೆ ಕಾಮಗಾರಿ ನಡೆಸುತ್ತಲೇ ಬರುತ್ತಿದೆ. ಸಾರ್ವಜನಿಕರ ವಿರೋಧದ ನಡುವೆಯೂ I R B company flyover ನಿರ್ಮಾಣ ಮಾಡದೆ ಮುರುಡೇಶ್ವರ ಉತ್ತರ ಕೊಪ್ಪ ಕ್ರಾಸ್ ಬಳಿ ಹೆದ್ದಾರಿ ಕಾಮಗಾರಿಗೆ ಮುಂದಾಗಿದೆ. ಇದನ್ನು ಗಮನಿಸಿದ ಸಾರ್ವಜನಿಕರು ಪ್ರತಿಭಟನೆಗೆ ಇಳಿದಿದ್ದು, ಫ್ಲೈಓವರ್ ನಿರ್ಮಾಣ ಮಾಡದೆ ನಾವು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಸಲು ಬಿಡಲಾರೆವು, ಫ್ಲೈಓವರ್ ನಿರ್ಮಾಣ ಮೊದಲು ಮಾಡಿ ಎಂದು ಬೇಡಿಕೆ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಹೆದ್ದಾರಿ ಪ್ರಾಧಿಕಾರದ ಪಿಡಿ ಜನರ ಮನವೊಲಿಸಲು ಪ್ರಯತ್ನಪಟ್ಟು ವಿಫಲರಾದರು. ಕಾರಣ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಕೂಡ ಜನರ ಮನವೊಲಿಸಲು ಪ್ರಯತ್ನ ಪಟ್ಟರು. ಆದರೆ ಮೊದಲೇ ಈ I R B ಮತ್ತು ಹೆದ್ದಾರಿ ಪ್ರಾಧಿಕಾರದ ಸುಳ್ಳು ಆಶ್ವಾಸನೆ ಬೇಜವಾಬ್ದಾರಿತನದಿಂದ ರೋಸಿ ಹೋಗಿದ್ದ ಸಾರ್ವಜನಿಕರು ತಮ್ಮ ಫ್ಲೈಓವರ್ ನಿರ್ಮಾಣದ ಪಟ್ಟು ಸಡಿಲಿಸಲೇ ಇಲ್ಲ. ಮೊದಲು ಫ್ಲೈಓವರ್ ನಿರ್ಮಾಣ ಮಾಡಿ ಮತ್ತೆ ರಸ್ತೆ ಕಾಮಗಾರಿ ಪ್ರಾರಂಭಿಸಿ ಎಂದು ಪ್ರತಿಭಟನೆಯ ಕಾವನ್ನು ಹೆಚ್ಚಿಸಿದರು. ಇದರಿಂದ ಹೆದ್ದಾರಿ ಪ್ರಾಧಿಕಾರದ ಪಿಡಿ ಮತ್ತು I R B ಕಂಪನಿಯ ಇಂಜಿನಿಯರ್ ಹಾಗೂ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಪೆಚ್ಚು ಮೋರೆಯೊಂದಿಗೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ಹಿಂದಿರುಗಿದ ಘಟನೆ ನಡೆದಿದೆ.
ಇದೆಲ್ಲ ಇನ್ನು ಮುಂದೆ ಮಾಡಬೇಡಿ. ಇನ್ನು ಮುಂದೆ ಈಗ ಅವ್ರು ಕರ್ಕ ಬಂದ್ರು, ಇವ್ರು ಕರ್ಕ ಬಂದ್ರು, ಪೊಲೀಸ್ ಹೆಡ್ ತನ್ಕೊಂಡು ಕೆಲಸ ಮಾಡ್ತಾ ಪಾಪ ಅವ್ರಿಗೂ ಕಷ್ಟ, ಅವ್ರ ಡ್ಯೂಟಿಗೆ, ನಮ್ಮ ಡ್ಯೂಟಿಗೆ ನಮಗೂ ಕಷ್ಟ. ಅದಕ್ಕಾಗಿ ಅಂಡರ್ ಪಾಸ್ ಆಗುವವರೆಗೆ ಯಾವುದೇ ರೋಡು ಮಾಡೋಕೆ ಇದು ಕಂಟಿನ್ಯೂಷನ್ ಕೊಡಲ್ಲ.
ಹಂಗ ದಬ್ಬಾಳಿಕೆಯಿಂದ ಮಾಡಿದ್ರೆ ಇಲ್ಲಿ ರೈತರು ಸಾಯಕ್ಕೂ ರೆಡಿ ಅವ್ರೆ ಅಷ್ಟೇ.
ಮುಂದೆ ಮುಂದೆ ಏನು ಹೇಳ್ತೇನೆ ನಿಮಗೆ, ಇದು ಇಷ್ಟಿಗೆ ಬಿಡುವುದಿಲ್ಲ, ಇದು ಸ್ಟಾರ್ಟ್ ಇವತ್ತು, ಇವತ್ತಿನಿಂದ. ಇನ್ನು ಮುಂದೆ ಆ ರೋಡ್ ಆಗುವವರೆಗೆ ನಾವು ಡಿಸ್ಟ್ರಿಕ್ಟ್ ಹೆಡ್ಗೆ ಎಲ್ಲ ಲೆಟರ್ ಕೊಟ್ಕೊಂಡು ಅದನ್ನು ಪ್ರಾಪರ್ ಮಾಡಬೇಕು. ಇಲ್ಲಿಯವರೆಗೆ ಗೊತ್ತಾಗಲ್ಲ. ಡಿಸ್ಟ್ರಿಕ್ಟ್ ಹೆಡ್ಡು ಅಲ್ಲಲ್ಲ, ಡಿಸ್ಟ್ರಿಕ್ಟ್ ಹೆಡ್ಡು, ತಾಲೂಕಾ ಹೆಡ್ಡು ಇವರಿಗೆಲ್ಲ ಲೆಟರ್ ಕೊಟ್ಟು ಬಿಟ್ಟು ಮುಂದೆ ಪ್ರಾಸೆಸ್ ಏನೇನು ನಾವು ಮಾಡ್ತೀವಿ ಅಂತ ಡೀಟೇಲ್ ಕೊಡ್ತೀವಿ. ಸ್ಟೇಟ್ ಹೆಡ್ಗೆ ಕೊಡ್ತೀವಿ, ಸ್ಟೇಟ್ ಹೆಡ್ಗೂ ಕೊಡ್ತೀವಿ, ಪಿ ಡಬ್ಲ್ಯೂ ಮಿನಿಸ್ಟ್ರಿಗೆ ಕೊಟ್ಟಿದ್ದೀನಿ. ನಾನು ಹಿಂದೆ ಕೊಟ್ಟ ಲೆಟರ್ ಇದೆ ಅಲ್ಲಿ, ನಾನೇ ಕೊಟ್ಟಿದ್ದೇನೆ, ನಾನು ಊರದ್ದು ಒಂದು ಅಂತ. ಹಾಂ, ಸ್ಟೇಟ್ ಹೆಡ್ಗೆ ಹೇಳ್ತೀವಿ, ನಿಮ್ಮ ಎಂ ಪಿಗೂ ಹೇಳ್ತೀವಿ. ಎಂ ಪಿಗೆ ಹೇಳೋದೆಲ್ಲ ನೀವು ಬೇರೆ ಮಿನಿಸ್ಟ್ರಿಗಳಿಗೂ ಏನಾದ್ರು ಮಾಡಿ ನಾವು ಹೇಳ್ತೀವಿ, ಟೆನ್ಷನ್ ಮಾಡೋದು.
ಸರ್ಕಾರದಿಂದ ಮಾಡೋದ್ ಬಂದು ಏನೇ ಅನಾಹುತ ಆದ್ರೂ ಡಿಪಾರ್ಟ್ಮೆಂಟ್.
ಅದು ಓದಿ ಹೇಳ್ಬೇಕು ಅವ್ರು ನೋಟ್ ಮಾಡ್ಕೊಂಡು.
ಈ ಸಂದರ್ಭದಲ್ಲಿ ಕೆಲವು ಮುಖಂಡರು ಮತ್ತು ಸಾರ್ವಜನಿಕರು ನಮ್ಮ ಕರಾವಳಿ ಸಮಾಚಾರದ ಮುಂದೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕಳೆದ ಕಳೆದ ಏಳು ವರ್ಷದಿಂದ ನಾವು ಈ ಹೋರಾಟ ಮಾಡ್ತಾ ಇದ್ದೇವೆ.
ಎಲ್ಲ ಎಲ್ಲ ಸಾರ್ವಜನಿಕರ ಬೇಡಿಕೆ ಅಂಡರ್ ಪಾಸ್ ಅಂತೇಳಿ.
ಇಲ್ಲೇ ಕೂತ್ಕೊಳ್ಳಿ ಮೇಡಮ್.
ಹಿಂದೆ ನಾಲ್ಕೈದು ಬಾರಿ ಕಾಮಗಾರಿ ಮಾಡ್ಲಿಕ್ಕೆ ಬಂದಾಗ ನಾವೆಲ್ಲರೂ ಸೇರಿ ಒಂದು ನಿಲ್ಲಿಸಿ ಕೆಲಸವನ್ನು ನಿಲ್ಲಿಸಿ ವಾಪಸ್ ಹೋಗಿದ್ದಾರೆ. ಒಂದು ಬಾರಿ ನಮಗೆ ಎ ಸಿ ಆಫೀಸ್ ಭಟ್ಕಳದಲ್ಲೂ ಸಹ ಸಹ ಮೀಟಿಂಗ್ ಕರೆದಿದ್ದಾರೆ. ಆವಾಗ ನಾವು ಮಾಡ್ತೇವೆ, ಅಲ್ಲಿ ತನಕ ವರ್ಕ್ ಮಾಡೋದಿಲ್ಲ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು. ಈಗ ಏಕಾಏಕಿ ಈಗ ಹೊಸ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಮತ್ತೆ ಕೆಲಸ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರಿಗೂ ಸರ್ಕಾರದಿಂದ ಆದೇಶ ಇರ್ಬೋದು. ಆದರೆ ನಮ್ಮ ಬೇಡಿಕೆ ಈರೋ ತನಕ ನಾವು ಯಾವುದೇ ಕಾಮಗಾರಿ ಇಲ್ಲಿ ಮಾಡ್ಲಿಕ್ಕೆ ಕೊಡೋದಿಲ್ಲ. ಅವ್ರು ಹೇಳ್ತೇವೆ ಈಗ ಫೋರ್ ಲೈನ್ ಮಾಡ್ತೇವೆ, ನಂತರದಲ್ಲಿ ಬಂದ ನಂತರ ನಾವು ಅದನ್ನು ಮಾಡಿಕೊಡ್ತೇವೆ ಅಂತೇಳಿ. ಅದಕ್ಕೆ ನಾವು ಏಳು ವರ್ಷದಿಂದ ಹೋರಾಟ, ನಮ್ಗೆ ಅಂಡರ್ ಪಾಸ್ ಆಗದೆ ಬೇರೆ ಯಾವುದೇ ಕಾಮಗಾರಿ ಮಾಡಿಕೊಡೋದಿಲ್ಲ ಅಂತೇಳಿ. ಹಾಗಾಗಿ ನಾವು ಏನೇ ಬಂದರೂ ಎಲ್ಲರೂ ಒಟ್ಟಾಗಿ ನಾವು ಹೋರಾಡ್ತೇವೆ, ಯಾವುದೇ ಕಾಮಗಾರಿ ಮತ್ತು ಮಾಡ್ಲಿಕ್ಕೆ ಕೊಡೋದಿಲ್ಲ. ಅಂಡರ್ ಪಾಸ್ ಮಾಡಿದ್ರೆ ಮಾತ್ರ ನಮ್ಮ ಎಲ್ಲರದ್ದು ಅದಕ್ಕೆ ಒಪ್ಪಿಗೆ ಇದೆ. ಹಾಗಾಗಿ ಅದು ಆಗಬೇಕು ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಸ್ಥಳೀಯ ಶಾಸಕರಿಗೆ ನಮ್ದೆಲ್ಲರದ್ದು ಮನವಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ನಾವು ಎಲ್ಲರೂ ಸೇರಿ ಸ್ಟ್ರೈಕ್ ಮಾಡ್ತಕ್ಕಂಥ ಉದ್ದೇಶ, ನಮಗೆ ಬಸ್ತಿಯಲ್ಲಿ ಅಂಡರ್ ಪಾಸ್ ಬೇಕೇ ಬೇಕು, ಅದಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ. ಹಾಗಂತ ಇದರ ಇದರ ಬೇಡಿಕೆ ನಮಗೆ ಏಳು ವರ್ಷದಿಂದ ನಡೀತಾ ಇದೆ. ಅದಕ್ಕಾಗಿ ಬ ಬಂದಂಥ ಅಧಿಕಾರಿಗಳು ಐದು ಎ ಸಿಗಳು ಚೇಂಜ್ ಆಗಿದ್ದಾರೆ. ಎಲ್ಲರೂ ಮಾಡ್ತೇವೆ ಮಾಡ್ತೇವೆ ಹೇಳಿದ್ದಾರೆ, ಬಿಟ್ಟರೆ ಇನ್ನೂವರೆಗೆ ಮಾಡಿಲ್ಲ. ಇವಾಗ ಮಾಡ್ಲಿಕ್ಕೆ ಬಂದಿದ್ದಾರೆ, ನಮಗೆ ಗೊತ್ತಿಲ್ಲದೆ ಮಾಡ್ಲಿಕ್ಕೆ ಬಂದಿದ್ದರು, ನಾವು ಅದು ತಡೀತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಅಂಡರ್ ಪಾಸ್ ಮಾಡದೆ ರಸ್ತೆಯನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಏನೇ ಬಂದರೂ ನಾವು ಒಗ್ಗಟ್ಟಾಗಿರ್ತೇವೆ.
ನಮಗೆ ಬೇಕಾದ ಅಂಡರ್ ಪಾಸ್, ನಮಗೆ ಬೇಕಾದ ಅಂಡರ್ ಪಾಸ್.
Under pass.
ಇಂದ ಪಂಚಾಯತ್ದವ್ರು ಲೆಟರ್ ಕೊಟ್ಟಿದ್ದಾರೆ. ಇನಿಷಿಯಲ್ ನಕಾಸೆ ಗೊತ್ತಿಲ್ಲ ಹೇಳ್ತಾರೆ ಅವರು. ಇನಿಷಿಯಲ್ ನಕಾಸಿ ಪ್ರಿಪೇರ್ ಮಾಡುವಾಗ, ಲ್ಯಾಂಡ್ ಆಕ್ಯುಪೈ ಮಾಡುವಾಗ ಪ್ರತಿಯೊಂದು ತಾಲೂಕಾ ಬೋರ್ಡು ಪಂಚಾಯತನನ್ನ ಕೇಳ್ತಾರೆ, ಜಿಲ್ಲಾ ಡಿಸ್ಟಿಕ್ ಹೆಡ್ ಅನ್ನ ಕೇಳ್ತಾರೆ. ಅದ್ರ ಪ್ರಕಾರ ನಮ್ಮ ಪಂಚಾಯತ್ದವರು ಕ್ಲೀನಾಗಿ ಲೆಟರ್ ಕೊಟ್ಟಿದ್ದಾರೆ, ನಮ್ಮ ಬಸ್ತಿಯಲ್ಲಿ ಅಂಡರ್ ಪಾಸ್ ಬೇಕು ಅಂತ. ಆದರೂ ಮಾಡದೆ ಇವ್ರು ರೋಡ್ ಮಾಡ್ಕೊಂಡು ಹೋಗ್ತಿದ್ರು. ಆಗ ಸುಮಾರು ಮೀಟಿಂಗ್ ಆಗಿದೆ ಇಲ್ಲಿ. ಅವ್ರು ರೋಡ್ ಮಾ ರೋಡ್ ಮಾಡೋ ಬರುವಾಗ ಇಲ್ಲಿ ತಡೆದು ಎಲ್ಲ ಮಾಡಿದ್ದಾರೆ. ಈಗ ಮತ್ತೆ ಏಕಾಏಕಿ ಬರೋದು, ನೈಟ್ ಮಾಡೋದು, ಸ್ವಲ್ಪ ಬೇರೆ ಬೇರೆ ಜನರ ಹತ್ರ ಹೇಳಿಸೋದು ಇಂಥ ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ಈಗ ಅಂಡರ್ ಪಾಸ್ ಬೇಕೇ ಬೇಕು. ಮತ್ತು ಇನ್ನೊಂದು ಏನಂದರೆ, ಇಲ್ಲಿಂದ ಸಾಗರ್ ರೋಡ್ ಹೋಗ್ತಾ ಇದೆ. ರೈಲ್ವೆ ಲೈನಲ್ಲಿ ಡಬಲ್ ಲೈನ್ ಮಾಡಿಟ್ಟಿದ್ದಾರೆ ಈಗ ಆಲ್ರೆಡಿ. ಅಂಡರ್ ಪಾಸ್ ಎದ್ದಿದೆ ಡಬಲ್ ಲೈನ್, ಅದು ಡಬಲ್ ರೋಡ್ ಹೋಗ್ತಾ ಇದೆ ಈಗ. ಶಾರ್ಟ್ಲಿ ಅದು ಸ್ಯಾಂಕ್ಷನ್ ಆಗ್ತದೆ. ಸಾಗರ್ಗೆ ಹೋಗ್ಲಿಕ್ಕೆ ಈಜಿ ರೋಡ್ ಅದು. ಮುರುಡೇಶ್ವರ ಜನಸಂಖ್ಯೆನೂ ಭಾಳ ಬರ್ತಾಯಿದೆ. ಇಲ್ಲಿ ನೂರಾರು ಆಕ್ಸಿಡೆಂಟ್ಗಳಾಗಿದೆ ಈಗ ಈ ಲಾಸ್ಟ್ ನಾಲ್ಕೈದು ವರ್ಷದಿಂದ. ಪೊಲೀಸ್ ರಿಪೋರ್ಟ್ನಲ್ಲಿದೆ, ನಾವೇನು ಹೇಳೋದಲ್ಲ, ಅದು ಪೊಲೀಸ್ ರೆಕಾರ್ಡ್ನಲ್ಲಿದೆ. ಹಾಗಾಗಿ ಅಂಡರ್ ಪಾಸ್ ಮಾಡಲೇಬೇಕು. ಇವರು ಪ್ರಾಪರಾಗಿ ಎಲ್ಲೂ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ, ಅದೊಂದು ಕಂಪ್ಲೇಂಟ್ ಇದೆ ಇವ್ರ ಮೇಲೆ. ಹಾಗಾಗಿ ಅನ್ಸೈಂಟಿಫಿಕಲ್ ಆಗಿ ರೋಡ್ಗಳನ್ನು ಮಾಡಿದ್ದಾರೆ. ಆ ಭಾರಗಳನ್ನು ತಗೊಳ್ಳೋದಿಲ್ಲ ರೋಡ್ಗಳು, ಹೊಂಡಗಳು ಬೀಳ್ತದೆ. ಹಾಗಾಗಿ ಇಲ್ಲಿ ಅಂಡರ್ ಪಾಸ್ ಆಗಲೇಬೇಕು, ಮಾಡಲೇಬೇಕು. ಅಲ್ಲಿವರೆಗೆ ಇಲ್ಲಿ ಊರಿನ ಜನ ಯಾವುದೇ ರೋಡ್ ಮಾಡಲಿಕ್ಕೆ ಕೊಡೋದಿಲ್ಲ. ಇನ್ನೊಂದೇ ಸೊಸೈಟಿ, ಸ್ಕೂಲು, ಚಿಕ್ಕ ಚಿಕ್ಕ ಹುಡುಗರು ದಾಟೋದು ಹೇಗೆ ಇಲ್ಲಿ? ದಾಟೋದಲ್ದೇ ಅಲ್ಲಿ ಮುಂದೆ ಬ್ರಿಡ್ಜ್ ಇದೆ. ಬ್ರಿಡ್ಜ್ ಇರ್ಲಿಕ್ಕಾಗಿ ಮಕ್ಕಳು ಯಾವ ಸೈಡಿಂದ ಹೋಗಬೇಕು? ತುಂಬ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಹಾಗಾಗಿ ಅಂಡರ್ ಪಾಸ್ ಆಗಲೇಬೇಕು. ಆಗುವವರೆಗೂ ನಾವು ಯಾವುದೇ ಕಾಮಗಾರಿ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ. ಮುಂದೆ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಈಗಲೇ ಪರ್ಮಿಷನ್ ಕೊಡ್ತೀವಿ. ಮತ್ತು ಇನ್ನೊಂದು, ಅವರು ಲ್ಯಾಂಡ್ ಆಕ್ಯುಪೈಗೆ ಏನೇನೋ ಹೇಳ್ತಾ ಇದ್ದಾರೆ. ಇಲ್ಲ, ಈ ಎಲೆಕ್ಟ್ರಿಕ್ ಕಂಬ ಫುಲ್ ಜಾಗ ಇದೆ. ಎಷ್ಟು ನಾಲ್ಕು ರೋಡ್ ಮಾಡ್ಲಿಕ್ಕೆ ಇದು ರೋಡ್ ಆದದ್ದು, ಸಿಕ್ಸ್ ರೋಡು.
ಇಲ್ಲೇ ಎಲೆಕ್ಟ್ರಿಕ್ ಕಂಬ ಇದೆ, ಅಲ್ಲಿಂದ ಎರಡು ಫುಟ್ ಹೊರಗಿದೆ ಅದು. ಇಲ್ಲಿ ಕೆಳಕೆಳ ಶಾಪ್ಗಳಿದೆ, ಅವ್ರು ಬಿಟ್ಕೊಡ್ಬೇಕು. ಎಲ್ಲರಿಗೂ ದುಡ್ಡು ಪೇಮೆಂಟ್ ಆಗಿದೆ, ಅದಿದ್ರೂ ಮಾಡ್ಕೊಳ್ಬೇಕು. ಆದರೆ ಇಲ್ಲಿ ಜಾಗ ಸಲುವಾಗಿ ಯಾರ್ದು ತಕರಾರಿಲ್ಲ, ಊರಿನವ್ರದ್ದು ಯಾರು ಲ್ಯಾಂಡ್ ಆಕ್ಯುಪೈ ಮಾಡೋ ಬಗ್ಗೆ ತಕರಾರು ಮಾಡಿಲ್ಲ. ಹಾಗಾಗಿ ನಮ್ಗೆ ಅಂಡರ್ ಪಾಸ್ ಆಗಲೇಬೇಕು, ಇವ್ರು ಮಾಡಬೇಕು.
Karavali Samachara news bureau.